ಗೀತಾ ಮಹಾತ್ಮೆ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನಿ ಅನ್ಯಾನಿ ಸಂಯಾತಿ ನವಾನಿ ದೇಹಿ. ಮನುಷ್ಯನು ಹಳೆಯ ಬಟ್ಟೆಯನ್ನು ಬಿಟ್ಟು ಹೊಸ ಬಟ್ಟೆಯನ್ನು ಧರಿಸುವಂತೆಯೇ ಆತ್ಮವು ಹಳೆಯ ಜೀರ್ಣವಾದ ದೇಹವನ್ನು ಬಿಟ್ಟು ಹೊಸ ದೇಹವನ್ನು ಸ್ವೀಕರಿಸುತ್ತದೆ. ಆತ್ಮನಿಗೆ ಹುಟ್ಟು ಸಾವು ಇಲ್ಲ. ಆತ್ಮ ಶಾಶ್ವತ, ಅವಿನಾಶಿ ಚೈತನ್ಯ ಸ್ವರೂಪ. ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಮರಣದ ಭಯವನ್ನು ನಿವಾರಿಸುತ್ತಾನೆ. ಅರ್ಜುನನು ಯುದ್ಧಭೂಮಿಯಲ್ಲಿ ಬಂಧು ಬಾಂಧವರನ್ನು ಕೊಲ್ಲಬೇಕಾಗುತ್ತದೆ ಎಂದು ಬೇಸರಗೊಂಡಿದ್ದಾಗ ಕೃಷ್ಣನು ಅವನಿಗೆ, ನೀನು ಕೊಲ್ಲಲಿರುವುದು ದೇಹವನ್ನು ಮಾತ್ರ, ಆತ್ಮವನ್ನಲ್ಲ. ಈ ತತ್ವ ತಿಳಿದಾಗ ಜೀವನವು ಕೇವಲ ದೇಹಾಧಾರಿತವಲ್ಲ, ಅದು ಆತ್ಮಾಧಾರಿತ. ಹೀಗಾಗಿ ಮರಣದ ಭಯ, ಶೋಕ, ದುಃಖ ಇವುಗಳೆಲ್ಲ ಕೇವಲ ಕ್ಷಣಿಕ ಎನ್ನುತ್ತಾನೆ. ಇದರಿಂದ ಜೀವನದ ಪ್ರತಿ ಕ್ಷಣವನ್ನು ಧೈರ್ಯದಿಂದ, ಭಕ್ತಿಯಿಂದ, ನಿಷ್ಠೆಯಿಂದ ಬದುಕಲು ಪ್ರೇರಣೆ ದೊರೆಯುತ್ತದೆ. ಇದು ಜೀವನದ ಅತ್ಯಂತ ಗಂಭೀರವಾದ ಸತ್ಯ. ಮರಣವು ಅಂತ್ಯವಲ್ಲ, ಹೊಸ ಆರಂಭ. ಇದನ್ನು ಅರಿತುಕೊಂಡಾಗ ಮಾನವನು ಜೀವಿತದ ಕಠಿಣ ಸಂದರ್ಭಗಳಲ್ಲಿಯೂ ಶಾಂತಿ ಮತ್ತು ಧೈರ್ಯ ಕಳೆದುಕೊಳ್ಳುವುದಿಲ್ಲ. ನಾವು ಯಾರನ್ನಾದರೂ ಕಳೆದುಕೊಂಡಾಗ ದುಃಖ ಉಂಟಾಗುತ್ತದೆ. ಆದರೆ ಈ ಶ್ಲೋಕವು ಅವರು ಹೋಗಿಲ್ಲ, ಕೇವಲ ದೇಹ ಬಿಟ್ಟಿದ್ದಾರೆ, ಆತ್ಮ ತನ್ನ ಪ್ರಯಾಣ ಮುಂದುವರಿಸಿದೆ ಎಂಬುದನ್ನು ನೆನಪಿಸುತ್ತದೆ. ಈ ಅರಿವು ಮನಸ್ಸಿಗೆ ಸಮಾಧಾನ ನೀಡುತ್ತದೆ. ವಯಸ್ಸಾದಂತೆ ದೇಹ ಬದಲಾಗುವುದು ಸಹಜ, ಆತ್ಮ ಮಾತ್ರ ಬದಲಾಗುವುದಿಲ್ಲ. ಈ ಅರಿವು ಜೀವಿತದ ಬದಲಾವಣೆಗಳನ್ನು ಶಾಂತವಾಗಿ ಸ್ವೀಕರಿಸಲು ಸಹಾಯ ಮಾಡುತ್ತದೆ. ಹೀಗೆ ಈ ಶ್ಲೋಕ ನಮ್ಮಲ್ಲಿ ಶಾಂತಿ, ಧೈರ್ಯ, ಭಕ್ತಿ ಮತ್ತು ಆತ್ಮಜ್ಞಾನವನ್ನು ಉಂಟು ಮಾಡುತ್ತದೆ. ಈ ದೃಷ್ಟಿಕೋನದಿಂದ ನೋಡುವುದಾದರೆ ಶೋಕ, ಭಯ, ಮಮಕಾರ ಇವುಗಳೆಲ್ಲ ನಾಶವಾಗುತ್ತವೆ. ಆತ್ಮ ಯಾರು ಎಂಬ ಜ್ಞಾನ ಬಂದಾಗ ಜೀವನದ ಎಲ್ಲ ಕಷ್ಟಗಳನ್ನು ಸಹ ಸುಲಭವಾಗಿ ಎದುರಿಸಬಹುದು. ವಯಸ್ಸು, ರೋಗ, ಬದಲಾವಣೆಗಳನ್ನು ಸಹಜವಾಗಿ ಒಪ್ಪಿಕೊಳ್ಳಲು ಸಹಾಯ ಮಾಡುತ್ತದೆ. ಆತ್ಮನ ನಿತ್ಯತ್ವವನ್ನು ಅರಿತುಕೊಂಡಾಗ ನಾವು ಹೆಚ್ಚು ಧೈರ್ಯಶಾಲಿ, ಶಾಂತ ಹಾಗೂ ನಿರ್ಭಯರಾಗುತ್ತೇವೆ. ಹರಿ ಓಂ. ಶ್ರೀಕೃಷ್ಣಾರ್ಪಣಮಸ್ತು.